ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನದ ಅಧ್ಯಕ್ಷತೆ ವಹಿಸಿದವರು ಯಾರು? ಉಮೇಶ್ ಚಂದ್ರ ಬ್ಯಾನರ್ಜಿ. ಎರಡು ಸಾವಿರದ ಐದರ ಚಲನಚಿತ್ರ ಮಂಗಲ್ ಪಾಂಡೆ the rising ನಲ್ಲಿ ಯಾರು ಪ್ರಮುಖ ಪಾತ್ರವನ್ನು ನಿರ್ವಹಿಸಿದ್ದಾರೆ? ಅಮೀರ್ ಖಾನ್. ಕೆಳಕಂಡವರಲ್ಲಿ ಯಾರು ಬ್ರಿಟಿಷರಿಂದ ಸಾವಿರದ ಒಂಬೈನೂರ ಎಂಟರಲ್ಲಿ ಗಲ್ಲಿಗೇರಿದರು? ಖುದಿರಾಮ್ ಬೋಸ್. ಮಹಾತ್ಮ ಗಾಂಧಿಯವರು ಲಂಡನ್ನಲ್ಲಿ ನಡೆದ ಡ್ಯಾಶ್ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು. ದ್ವಿತೀಯ. ಕುನ್ವರ್ ಸಿಂಗ್ ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ದಂಗೆಯನ್ನು ಎಲ್ಲಿ ಮುನ್ನಡೆಸಿದರು? ಬಿಹಾರ್. ಚಂಪಾರಣ್ ಭಾರತದ ಯಾವ ರಾಜ್ಯದಲ್ಲಿದೆ? ಬಿಹಾರ್. ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾರತೀಯ ಮಹಿಳೆಯರನ್ನು ಪ್ರತಿನಿಧಿಸಿದವರು ಯಾರು? ಸರೋಜಿನಿ ನಾಯ್ಡು. ಭಾರತದ ಎಲ್ಲ ನ್ಯಾಯ ವ್ಯಾಪ್ತಿಗಳಲ್ಲಿ ಯಾವ ಗವರ್ನರ್ ಜನರಲ್ ಸತಿ ಪದ್ಧತಿಯನ್ನು ಕಾನೂನು ಬಾಹಿರಗೊಳಿಸಿದರು? Lord William Bentinck. Aga Khan ಅರಮನೆಯು ಯಾವ ನಗರದಲ್ಲಿ ಇದೆ? ಪುಣೆ. ಬ್ರಿಟಿಷ್ ಸಂಸತ್ತಿನ ಸದಸ್ಯರಾದ ಮೊದಲ ಭಾರತೀಯ ಯಾರು? ದಾದಾಬಾಯ್ ನವರೋಜಿ. ಎರಡನೇ ಬಾಜಿರಾವ್ನ ದತ್ತುಪುತ್ರ ಯಾರು? ನಾನಾ ಸಾಹೇಬ್. ಮಹಾತ್ಮ ಗಾಂಧಿ ಯಾವ ವರ್ಷದಲ್ಲಿ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಮರಳಿದರು? ಸಾವಿರದ ಒಂಬೈನೂರ ಹದಿನೈದು. ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಪ್ರಕಟವಾದ ಮೊದಲ ಇಂಗ್ಲಿಷ್ ಭಾಷೆಯ ಪತ್ರಿಕೆ? ಬಂಗಾಳ ಗೆಜೆಟ್.
ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ಎಲ್ಲಿ ನಡೆಯಿತು? ಬಾಂಬೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನೆಹರು ವರದಿಗೆ ಪ್ರತಿಕ್ರಿಯೆಯಾಗಿ ಮೊಹಮ್ಮದ್ ಅಲಿ ಜಿನ್ನಾ ಅವರು ಎಷ್ಟು ಅಂಶಗಳನ್ನು ಪ್ರಸ್ತಾಪಿಸಿದರು? ಹದಿನಾಲ್ಕು.